ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಸೋಮು ಅವರು 500 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೊಂದು ಮಾಹಿತಿ ಕೊಡ್ರಿ, ದುಡ್ಡನ್ನು ಅಲ್ಲೇ ಕೊಟ್ಬಿಡ್ರಿ.
ತುಂಬಾ ದೊಡ್ಡ ಮಾತು. ಕಲಾವಿದರ ಹೆಸರು ಹೇಳಿ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕಲಾವಿದರು ಅಂತ ಹೇಳೋದೇ ನಾನು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ. ಇದರಲ್ಲಿ ಎರಡನೇ ಮಾತಿಲ್ಲ, ಅದನ್ನು ನಾನು ಒಪ್ಕೊಳ್ತೀನಿ. ಬಗಲಿಗೆ ಒಂದು ಬ್ಯಾಗ್ ಹಾಕೊಂಡು ಊರು ಸುತ್ತಾಡ್ತಾ ಇದ್ದೀನಿ ಅಂತ ಏನು ಹೇಳಿದ್ದೀನಿ. ನನ್ನ ಜೀವನದ ಕೊನೆ ಆಸೆನೂ ಕೂಡ ಅಷ್ಟೇ, ಯಾವ್ದಾದ್ರು ಒಬ್ಬ ಕಲಾವಿದರು ಊರಿನಲ್ಲಿ ಸಾಯಬೇಕು ಅಂತ. ದೇವರ ಅಂತೊಂದು ಅವಕಾಶ ಮಾಡಿಕೊಳ್ಳಿ. ಧನ್ಯವಾದಗಳು.
ಈ ಕಲಾವಿದರಿಗೆ ಯಮುನಪ್ಪ ಅವರು ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಬೇಕು.
ಕಾಣಿಕೆ ಕೊಟ್ಟ ಮಾನ್ಯವರಿಗೆ ತುಂಬಾ ಧನ್ಯವಾದಗಳು.
ಅದೇ ತೆರನಾಗಿ ಸಿದ್ದಾರೂಢ ಭಜನಾ ಮಂಡಳಿಯವರು ಕೂಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಬೇಕು.
ಕಾಣಿಕೆ ಕೊಟ್ಟ ಮಾನ್ಯವರಿಗೆ ತುಂಬಾ ಧನ್ಯವಾದಗಳು.
ಇನ್ನು ಮುಂದೆ ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಸ್ವರ ಶಾರದೆ ಸಂಗೀತ ಮಹಾವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಬಾವರಾಜ್ ಸರ್ ಅವರಿಂದ ಒಂದು ಮಂಗಲ ಗೀತೆ ಭೈರವಿ ಮಾಡ್ತಾರೆ. ಎಲ್ಲರೂ ಕೂತಲ್ಲೇ. ಆಮ್ಯಾಗ ತಬಲಾ ಸೇವೆಗೆ ನಮ್ಮ ಗುರುಪಾದವರು ಬರಬೇಕಾಗಿ ವಿನಂತಿಯನ್ನು ಮಾಡ್ತೇನೆ. ದಯವಿಟ್ಟು ಈ ಸಂಸ್ಥೆಯ ಪರವಾಗಿ ಇನ್ನೊಂದು ವಿನಂತಿ ಏನಪ್ಪ ಅಂತಂದ್ರೆ, ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಅವರು ಕೈ ಮುಗಿದು ಕೇಳ್ಕೊಂಡಾರ, ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಿ.